Hey guys, welcome back to my channel. ಇವತ್ತು ಮೀಶೋದಿಂದ ತುಂಬ ಉಪಯೋಗಕರವಾಗುವ ಪ್ರೊಡಕ್ಟ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಅದು ಹೇಗಿದೆ ಅಂತ ನೋಡೋಣ. ನಾನು ಇದನ್ನೆಲ್ಲ ಓಪನ್ ಮಾಡಿ ಎಲ್ಲ ನೋಡಿದ್ದೇನೆ. ಈಗ ಇದನ್ನು ನಿಮಗೆ ಹೇಗಿದೆ ಅಂತ ತೋರಿಸ್ತೇನೆ. ಸೊ ಫಸ್ಟಿಗೆ ನಾನು ಇಲ್ಲಿ ನ್ಯಾಪ್ಕಿನ್ ಸೆಟ್ಟನ್ನು ತೆಗೆದಿದ್ದೇನೆ. ಇದರಲ್ಲಿ 6 ನ್ಯಾಪ್ಕಿನ್ ಸಿಗುತ್ತೆ. ತುಂಬ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಕಲರ್ಸು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಕಲರಿನ ನ್ಯಾಪ್ಕಿನ್ ಸೆಟ್ ಕೂಡ ಇದೆ. ಅದರಲ್ಲಿ ನಿಮಗೆ ಯಾವುದನ್ನು ಕೂಡ ಬೇಕಾದರೆ ಚೂಸ್ ಮಾಡ್ಬೋದು. ನಾನು ಇಲ್ಲಿ ಈ 6 ಕಲರಿನ ನ್ಯಾಪ್ಕಿನ್ ಸೆಟ್ಟನ್ನು ಚೂಸ್ ಮಾಡಿದ್ದೇನೆ. ಸೊ ನೋಡಿ, ಕಲರೆಲ್ಲ ತುಂಬ ಚೆನ್ನಾಗಿದೆ. Yellow, pink, blue, green, orange ಎಲ್ಲ ಕಲರ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು 12 × 18 ಇಂಚಲ್ಲಿದೆ, 30 × 45 ಸೆಂಟಿಮೀಟರ್ ಇದೆ. ಸೊ ತುಂಬ ಚೆನ್ನಾಗಿದೆ. ಇದು ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಇದನ್ನು ನನ್ನ ಮಗಳಿಗೆ ಸ್ಕೂಲ್ಗೆ ಲಂಚ್ ಬ್ಯಾಗ್ನಲ್ಲಿ ನ್ಯಾಪ್ಕಿನ್ ಇಡಬೇಕಲ್ಲ, ಸೊ ಅದಕ್ಕಾಗಿ ಇದನ್ನು ಪರ್ಚೇಸ್ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ಇದು ಇಷ್ಟವಾಯಿತು. ಸೊ ನಿಮಗೆ ಇದು ಇಷ್ಟವಾದಲ್ಲಿ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ. ನೋಡಿ, 6 ನ್ಯಾಪ್ಕಿನ್ ಇದ್ದರೂ ಕೂಡ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಇದಕ್ಕೆ ರೇಟ್ ಬಂದುಬಿಟ್ಟು 173 ರೂಪಾಯಿ. 173 ರೂಪಾಯಿ ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡಿದರೆ, ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಇದಕ್ಕೆ 153 ರೂಪಾಯಿಗೆ ಸಿಗುತ್ತೆ. ಸೊ ಇದನ್ನೆಲ್ಲ ಪರ್ಚೇಸ್ ಮಾಡುವಾಗ ಆನ್ಲೈನಲ್ಲೇ ಪರ್ಚೇಸ್ ಮಾಡಿ, ಸೊ ಆನ್ಲೈನ್ ಪೇಮೆಂಟಲ್ಲಿ, ಸೊ ಆಗ ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಈಗ ನೆಕ್ಸ್ಟ್ ಪ್ರಾಡಕ್ಟನ್ನು ನಾನಿಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಇದು ಕತ್ತಿಯೆಲ್ಲ ಶಾರ್ಪ್ ಮಾಡ್ತೀವಲ್ಲ, ಕತ್ತಿಯೆಲ್ಲ ಶಾರ್ಪ್ ಮಾಡಲಿಕ್ಕೆ ಈಸಿ ಆಗುವ ಒಂದು ಪ್ರಾಡಕ್ಟ್ ಇದು. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಕತ್ತಿಯೆಲ್ಲ ಶಾರ್ಪ್ ಇಲ್ಲದಿದ್ದರೆ ನಮಗೆ ಇದನ್ನು ಹೊರಗೆ ಅಂಗಡಿಗೆಲ್ಲ ತೆಗೆದುಕೊಂಡು ಹೋಗಬೇಕಂತೇನಿಲ್ಲ, ಈಸಿಯಾಗಿ ನಮಗೆ ಮನೆಯಲ್ಲಿಯೇ ಇದನ್ನು ಶಾರ್ಪ್ ಮಾಡ್ಬೋದು. ನೋಡಿ, ಹೀಗೆ ಇರುತ್ತೆ ಇದು. ಇದರಲ್ಲಿ 4 ಹೋಲ್ಸ್ ಇರುತ್ತೆ ಅಲ್ಲ, ನೋಡಿ ಇಲ್ಲಿ 4 ಬಾಯಿ, 4 ಬಾಯಿ ಇದೆ ಇದರಲ್ಲಿ. ಇಲ್ಲಿ 1 2 3 ಮತ್ತು ಒಂದು ಸೀಸರ್ನ ಸಿಂಬಲ್ ಇದೆ ಈ ಸೈಡ್ನಲ್ಲಿ. ಅಲ್ಲಿ ಫಸ್ಟ್ 1 ಅಂತ ಬರ್ತಿದೆಯಲ್ಲ, ಅಲ್ಲಿ ಫಸ್ಟ್ ಶಾರ್ಪ್ ಮಾಡಬೇಕು, ನಂತರ 2ರಲ್ಲಿ ಶಾರ್ಪ್ ಮಾಡಬೇಕು, ನಂತರ 3 ಅಂತ ಬರ್ತಿರುತ್ತೆ, ಅಲ್ಲಿ ಶಾರ್ಪ್ ಮಾಡಬೇಕು. ಹಾಗೆ ಶಾರ್ಪ್ ಮಾಡೋದ್ರಿಂದ ಕತ್ತಿ ತುಂಬ ಶಾರ್ಪ್ ಆಗುತ್ತೆ. ಕತ್ರಿ ಇರುತ್ತಲ್ಲ ಸೀಸರ್, ಅದನ್ನು ಕೂಡ ಶಾರ್ಪ್ ಮಾಡಲಿಕ್ಕೆ ಅಲ್ಲಿ ಹೋಲಿದೆ. ಸೊ ಈ ಪ್ರಾಡಕ್ಟ್ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಇಷ್ಟವಿದ್ದರೆ ಇದು ಕಡಿಮೆ ಬೆಲೆಯಲ್ಲಿ ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು 175 ರೂಪಾಯಿ ಕ್ಯಾಶ್ ಆನ್ ಡೆಲಿವರಿಯಲ್ಲಿ. ಆದರೆ ಆನ್ಲೈನ್ ಪೇಮೆಂಟಲ್ಲಿ 153 ರೂಪಾಯಿ. ಸೊ ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು ಕಡಿಮೆ ರೇಟ್ನಲ್ಲಿ. ಈಗ ನೆಕ್ಸ್ಟ್ ಪ್ರಾಡಕ್ಟನ್ನು ನಮಗೆ ನೋಡೋಣ. ಇದು ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಚಕ್ಕುಲಿ ಮಿಕ್ಚರೆಲ್ಲ ಮಾಡ್ತೀವಿ ಅಲ್ಲ, ಇಡಿಯಪ್ಪ ಅದೆಲ್ಲ ಮಾಡುವ ಒಂದು ಮಿಷಿನ್ ಆಗಿದೆ ಇದು. ಇದು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಇದನ್ನು ಯೂಸ್ ಮಾಡಿ ನೋಡಿದ್ದೆ, ತುಂಬ ಚೆನ್ನಾಗಿ ಇದು ವರ್ಕ್ ಆಗ್ತಾ ಇದೆ. ಇದರಲ್ಲಿ 6 ಇದು ಸಿಗ್ತಾ ಇದೆ ಶೇಪ್, ನಾವು ಮಾಡುವ ಶೇಪ್ಸ್ ಸಿಗ್ತಾ ಇದೆ. ಚಕ್ಕುಲಿ, ನೂಡಲ್ಸ್ ಮತ್ತು ಇಡಿಯಪ್ಪ ಮತ್ತು ತುಂಬ ಶೇಪ್ ಇದೆ ಇದರಲ್ಲಿ, ಮಿಕ್ಚರೆಲ್ಲ ಮಾಡುವ ಶೇಪ್ ಇದೆ. ಇದರಲ್ಲಿ ಯಾವ ಶೇಪ್ನಲ್ಲಿ ಕೂಡ ನಮಗೆ ಇದರಲ್ಲಿ ಮಾಡ್ಬೋದು ನೋಡಿ. ಇದು ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಲು ಕೂಡ ತುಂಬ ಸುಲಭವಾಗಿದೆ. ಇದರಲ್ಲಿ ಸ್ವಲ್ಪ ಆಯಿಲನ್ನು ಮಾಡಿ ನಮಗೆ ಇದನ್ನು ಪ್ರೆಸ್ ಮಾಡಿದರೆ ಈಸಿಯಾಗಿ ನಮಗೆ ಚಕ್ಕುಳಿ ಎಲ್ಲ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು ನೋಡಿ. ಇದೊಂದು ಶೇಪ್. ಮತ್ತು ನೋಡಿ ಇದೊಂದು ಶೇಪು, ಇದು ಯಾವ ಶೇಪ್ ಅಂತ ಗೊತ್ತಿಲ್ಲ. ಮತ್ತು ಇದು ಸಣ್ಣದಾದ ಹೋಲಿರುವ, ಇದರಲ್ಲಿ ಸಣ್ಣದಾದ ಹೋಲಿರುವ ಇದೊಂದು ಶೇಪ್. ಮತ್ತು ಇದು ಸ್ವಲ್ಪ ದೊಡ್ಡದಿರುವ ಹೋಲಿರುವ ಶೇಪ್. ಮತ್ತು ಒಂದು ಮಿಡಲ್ ಶೇಪ್ ಇದು ನೋಡಿ, ಇದೊಂದು ಇನ್ನೊಂದು ಶೇಪ್ ಇದೆ. ಹೀಗೆ 6 ಶೇಪ್ ಇದೆ. ಇದರಲ್ಲಿ ಯಾವುದೆಲ್ಲ ನಮಗೆ ಮಿಕ್ಚರ್, ಚಕ್ಕುಳಿ ಮತ್ತು ಅದೆಲ್ಲ ನಮಗೆ ಇದರಲ್ಲಿ ಸ್ನ್ಯಾಕ್ಸನ್ನು ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ ನಾನು ಇದರಲ್ಲಿ ತೋರಿಸ್ಕೊಡ್ತೇನೆ ಇಲ್ಲಿ. ಈಗ ನೋಡಿ, ಇದುಂಟಲ್ಲ ಈ ಗ್ಲಾಸ್ ಥರ, ಇದರೊಳಗೆ ಒಂದು ಶೇಪನ್ನು ಹಾಕಬೇಕು. ಶೇಪನ್ನು ಹಾಕಿದ ನಂತರ ಇದರೊಳಗೆ ಹಿಟ್ಟನ್ನು ಹಾಕಿದ ನಂತರ ಇದನ್ನು ಹಾಕಬೇಕು. ಇದನ್ನು ಹಾಕಿದ ನಂತರ ಇದನ್ನು ಹೀಗೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ನಂತರ ಈಗ ನೋಡಿ ಇದು ಕ್ಲೋಸ್ ಆಗ್ತಿಲ್ಲ, ಏಕೆಂದರೆ ಮೇಲೆ ನೋಡಿ ಬ್ಲೂ ಕಲರ್ ಇದೆಯಲ್ಲ ಒಂದು, ಅದನ್ನು ಫಸ್ಟ್ ನಮಗೆ ಹೀಗೆ ತಿರುಗಿಸಬೇಕು. ಹೀಗೆ ತಿರುಗಿಸಿದ ನಂತರ ಅದು ಫುಲ್ ಮೇಲೆ ಬರುತ್ತೆ ಅಲ್ಲ, ಮೇಲೆ ಬಂದ ನಂತರ ಹಿಟ್ಟನ್ನು ಹಾಕಿ ಮುಚ್ಚಬೇಕು. ಮುಚ್ಚಿದ ನಂತರ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಆಗೋದು. ಹೀಗೆ ಮಾಡಿದ ನಂತರ ನಾವು ತಿರುಗಿಸುವಾಗ ನಾವು ಹಾಕಿರುವ ಹಿಟ್ಟು ಅದೇ ಶೇಪ್ನಲ್ಲಿ ಬರುತ್ತೆ. ಸೊ ನೋಡಿ, ಇದು ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬಂದುಬಿಟ್ಟು 234 ರೂಪಾಯಿ ಕ್ಯಾಶ್ ಆನ್ ಡೆಲಿವರಿ ಆದರೆ, ಆನ್ಲೈನ್ ಪೇಮೆಂಟ್ ಆದರೆ 217 ರೂಪಾಯಿ. ಸೊ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ನೆಕ್ಸ್ಟ್ ಪ್ರಾಡಕ್ಟನ್ನು ನಮಗೆ ಹೇಗಿದೆ ಅಂತ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಇಲ್ಲಿ ಒಂದು ಆಫೀಸ್ ಲಂಚ್ ಬಾಕ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ಇದು ಬಹಳ ಚೆನ್ನಾಗಿದೆ. ಇದರ ರೇಟ್ ಕೂಡ ತುಂಬ ಕಡಿಮೆ ಬೆಲೆ, ತುಂಬ ಚೆನ್ನಾಗಿದೆ ಇದು. ಆಫೀಸ್ ಲಂಚ್ ಬಾಕ್ಸ್ ಎಲ್ಲ ಇದು ತುಂಬ ಚೆನ್ನಾಗಿದೆ ನೋಡಿ. ಇದರ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು ತುಂಬ ಸಲ ಯೂಸ್ ಮಾಡಿ ನೋಡಿದ್ದೇನೆ, ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಈಸಿ. ಮತ್ತು ಇದರಲ್ಲಿ 3 ಬಾಕ್ಸಸ್ ಇದೆ. ಇದನ್ನು ಹೀಗೆ ಈಸಿಯಾಗಿ ಓಪನ್ ಮಾಡ್ಬೋದು. ಮತ್ತು ಇದು ಕವರ್ ಆಗಿ ಲೀಕ್ ಏನಾಗೋದಿಲ್ಲ ನೋಡಿ. ಇದರಲ್ಲಿ 3 ಸ್ಟೆಪ್ ಬಾಕ್ಸಸ್ ಇದೆಯಲ್ಲ, ಇದರಲ್ಲಿ ಒಂದೊಂದು ಬಾಕ್ಸಿಗೂ ಕೂಡ ಮುಚ್ಚಳ ಇದೆ. ಮತ್ತು ಮೇಲೆಗೆ ಈ ಮುಚ್ಚಳ ಇರೋದು ನೋಡಿ. ಹೀಗೆ ಇದರಲ್ಲಿ 2 ಮುಚ್ಚಳ ಎರಡಕ್ಕಿದೆ ಮತ್ತು ಮೇಲೆಗೆ ಹಾಗೆ ಮುಚ್ಚೋದು. ಸೊ ಇದು ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟವಾಯಿತು. ನಾನು ನನ್ನ ಶಾರ್ಟ್ಸ್ನಲ್ಲಿ ಇದೇ ಲಂಚ್ ಬಾಕ್ಸನ್ನು ಯೂಸ್ ಮಾಡ್ತಾ ಇರೋದು. ಸೊ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು ಲೀಕ್ ಏನಾಗೋದಿಲ್ಲ. ತುಂಬ ಯೂಸ್ಫುಲ್ ಆಗಿರುವ ಒಂದು ಲಂಚ್ ಬಾಕ್ಸ್ ಆಗಿದೆ ಇದು. ಇದರಲ್ಲಿ 3 ಬಾಕ್ಸಸ್ ಇದೆಯಲ್ಲ, ಇದರಲ್ಲಿ ದೊಡ್ಡದರಲ್ಲಿ ನಮಗೆ ಇದರಲ್ಲಿ ಅನ್ನ, ಚಪಾತಿ, ಬ್ರೇಕ್ಫಾಸ್ಟ್ ಎಲ್ಲ ಕೊಡಲಿಕ್ಕಿದ್ರೆ ಅದನ್ನು ಹಾಕ್ಬೋದು. ಮತ್ತು ಸೆಂಟರ್ನಲ್ಲಿ ಇರುವ ಅದ್ರ ಕಾಟಿ ಸ್ವಲ್ಪ ಸಣ್ಣದಿರೋದ್ರಲ್ಲಿ ಸಾರು ಮತ್ತು ಸೈಡ್ ಡಿಶ್ ಏನಾದಿದ್ದರೆ ಹಾಕ್ಬೋದು. ಮತ್ತು ಮೇಲೆಯಲ್ಲೂ ಕೂಡ ಸೈಡ್ ಡಿಶ್ನೆಲ್ಲ ಹಾಕ್ಬೋದು. ಸೊ ನಮಗೆ ಇದರಲ್ಲಿ ತುಂಬ ಸ್ಪೇಸ್ ಇರುತ್ತೆ, ತುಂಬ ಐಟಮ್ಸ್ನೆಲ್ಲ ಹಾಕ್ಬೋದು ನೋಡಿ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆಗ ನೆಕ್ಸ್ಟ್ ನಮಗೆ ಬೇರೆ ಪ್ರಾಡಕ್ಟನ್ನು ನೋಡೋಣ. ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ. ಇದು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇದರ ರೇಟ್ ಬಂದುಬಿಟ್ಟು 350 ರೂಪಾಯಿ ಇದು. ಆನ್ಲೈನ್ ಪೇಮೆಂಟ್ ಆದರೆ 334 ರೂಪಾಯಿ. ಸೊ ನೋಡಿ, ಆನ್ಲೈನ್ ಪೇಮೆಂಟ್ ಮತ್ತು ಕ್ಯಾಶ್ ಆನ್ ಡೆಲಿವರಿಯ ರೇಟ್ ತುಂಬ ಡಿಫ್ರೆಂಟ್ ಆಗಿದೆ. ಸೊ ನಮಗೆ ಆನ್ಲೈನ್ ಪೇಮೆಂಟ್ ಮಾಡಿದರೆ ತುಂಬ ಲಾಭವಿರುತ್ತೆ. ಸೊ ನೋಡಿ, ಇದೊಂದು ಪ್ರಾಡಕ್ಟ್ ಆಯ್ತಲ್ಲ. ಬನ್ನಿ ನೆಕ್ಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಇದು ಬಂದುಬಿಟ್ಟು ಸೋಪ್, ಇದು ಸೋಪ್ ಮೋಲ್ಡ್. ಇದು ನಮಗೆ ಸೋಪೆಲ್ಲ ಮಾಡಲಿಕ್ಕೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಮನೆಯಲ್ಲೆಲ್ಲ ಸೋಪ್ ಮಾಡೋದು ಇದರಲ್ಲಿಯೇ. ನಾನಿದನ್ನು ಇದರಲ್ಲಿ 2 ಪ್ಯಾಕ್ ಸಿಗುತ್ತೆ, ಇದೇ ಥರದ್ದು ಇನ್ನೊಂದು ಕೂಡ ಸಿಗುತ್ತೆ ನೋಡಿ. ಇದು ಸಿಲಿಕಾನ್ದು. ನಾನು ಒಂದರಲ್ಲಿ ಸೋಪ್ ಮಾಡಿ ಇಟ್ಟಿದ್ದೇನೆ, ಸೊ ಅದನ್ನು ನಾನು ತೋರಿಸಲಿಲ್ಲ. ಇದರಲ್ಲಿ 2 ಸಿಗುತ್ತೆ, ಇದು ಕೋಂಬೋ ಇದು. ನೋಡಿ, ಇದೇ ಸೋಪ್ ಮೋಲ್ಡ್ನಲ್ಲಿ ನಾನು ಅಲೋವೆರಾ ಸೋಪ್, ಕ್ಯಾರೆಟ್ ಅದರ ಸೋಪೆಲ್ಲ ಒಳ್ಳೆ ಒಳ್ಳೆ ನಮಗೆ ಮನೆಯಲ್ಲಿಯೇ ಸೋಪನ್ನು ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು 144 ರೂಪಾಯಿ. ನಿಮಗೆ ಆನ್ಲೈನ್ ಪೇಮೆಂಟಲ್ಲಿ 129 ರೂಪಾಯಿಗೆ ಪರ್ಚೇಸ್ ಮಾಡ್ಬೋದು. ಸೊ ಈ ಎಲ್ಲ ಪ್ರಾಡಕ್ಟ್ಸ್ಗಳ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ನಿಮಗೆ ಅಲ್ಲಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವುದಾದ್ರೂ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. Thank you for watching the video.